Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಅಕ್ಕಮಹಾದೇವಿಯವರ ಇತಿಹಾಸವು ಕನ್ನಡ ಸಾಹಿತ್ಯ ಮತ್ತು ಕರ್ನಾಟಕದ ಆಧ್ಯಾತ್ಮಿಕ ಚರಿತ್ರೆಯಲ್ಲಿ ಅತ್ಯಂತ ಮಹತ್ವಪೂರ್ಣವಾದದ್ದು. ಇವರು ಹನ್ನೆರಡನೇ ಶತಮಾನದ ಶರಣ ಚಳುವಳಿಯ ಪ್ರಮುಖ ವಚನಗಾರ್ತಿಯಾಗಿದ್ದು, ಇವರ ಜೀವನ ಮತ್ತು ವಚನಗಳು ಇಂದಿಗೂ ಅನೇಕರಿಗೆ ಸ್ಫೂರ್ತಿ ನೀಡಿವೆ. ಅಕ್ಕಮಹಾದೇವಿಯವರು ಸುಮಾರು ಸಾವಿರದ ನೂರ ಮೂವತ್ತರ ಸುಮಾರಿಗೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಎಂಬ ಗ್ರಾಮದಲ್ಲಿ ಜನಿಸಿದ್ರು. ಇವರ ತಂದೆ ತಾಯಿ ನಿರ್ಮಲಾ ಶೆಟ್ಟಿ ಮತ್ತು ಸುಮತಿ. ಇವರು ಶಿವಭಕ್ತರಾಗಿದ್ರು. ಅಕ್ಕಮಹಾದೇವಿಯವರ ಮೂಲ ಹೆಸರು ಮಹಾದೇವಿ. ಮಹಾದೇವಿಯವರ ಸೌಂದರ್ಯಕ್ಕೆ ಮಾರುಹೋದ ಸ್ಥಳೀಯ ರಾಜ ಕೌಶಿಕ ಇವರನ್ನ ಮದುವೆಯಾಗಲು ಬಯಸ್ತಾನೆ. ಆದರೆ ಮಹಾದೇವಿಯವರು ತಮ್ಮ ಮನಸ್ಸಿನಲ್ಲಿ ಚನ್ನಮಲ್ಲಿಕಾರ್ಜುನನೇ ತನ್ನ ನಿಜವಾದ ಪತಿ ಎಂದು ಭಾವಿಸಿರ್ತಾರೆ. ರಾಜ ಕೌಶಿಕನ ಒತ್ತಾಯಕ್ಕೆ ಮಣಿದು ಮೂರು ಷರತ್ತುಗಳ ಮೇಲೆ ಆತನನ್ನ ಮದುವೆಯಾಗಲು ಒಪ್ಪಿಕೊಳ್ತಾರೆ. ಆದರೆ ರಾಜ ಆ ಷರತ್ತುಗಳನ್ನು ಉಲ್ಲಂಘಿಸಿದಾಗ ಮಹಾದೇವಿಯವರು ಅರಮನೆಯ ಭೋಗ ಭಾಗ್ಯಗಳನ್ನು ತ್ಯಜಿಸಿ ತನ್ನ ಬಟ್ಟೆಗಳನ್ನು ಸಹ ತೊರೆದು ಕೇಶಾಂಬರಿಯಾಗಿ ಹೊರಟು ಹೋಗ್ತಾರೆ. ಇದು ಅವರ ಜೀವನದ ಮಹತ್ವಪೂರ್ಣ ತಿರುವು. ಹೌದು ಫ್ರೆಂಡ್ಸ್, ಅಕ್ಕಮಹಾದೇವಿಯವರನ್ನ ಕುರಿತು ಮಾತನಾಡುವಾಗ ಚೆನ್ನಮಲ್ಲಿಕಾರ್ಜುನನೊಂದಿಗಿನ ಅವರ ಸಂಬಂಧ ಕೇವಲ ಭಕ್ತಿ ಮಾತ್ರವಲ್ಲದೆ ಒಂದು ವಿಶಿಷ್ಟವಾದ ಪ್ರೇಮಕಥೆಯಂತೆ ಗೋಚರಿಸುತ್ತೆ. ಇದು ಲೌಕಿಕ ಜಗತ್ತಿನ ಪ್ರೇಮಕಥೆಗಿಂತ ಸಂಪೂರ್ಣವಾಗಿ ಭಿನ್ನವಾದದ್ದು ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ವಿವರಿಸಬಹುದಾದ ಅನುಭವ. ಅಕ್ಕಮಹಾದೇವಿಯವರು ಹುಟ್ಟಿದಾಗಿನಿಂದಲೂ ಚೆನ್ನಮಲ್ಲಿಕಾರ್ಜುನನನ್ನೇ ತಮ್ಮ ಪತಿ ಎಂದು ಭಾವಿಸಿದ್ರು. ಸ್ಥಳೀಯ ರಾಜನಾದ ಕೌಶಿಕ ಆಕೆಯ ಸೌಂದರ್ಯಕ್ಕೆ ಮಾರುಹೋಗಿ ಮದುವೆಯಾಗಲು ಬಯಸ್ತಾನೆ. ತನ್ನ ತಂದೆ ತಾಯಿಯ ಒತ್ತಡದಿಂದ ಮತ್ತು ಅವರ ಸುರಕ್ಷತೆಯ ದೃಷ್ಟಿಯಿಂದ ಅಕ್ಕಮಹಾದೇವಿಯವರು ಕೆಲವು ಷರತ್ತುಗಳ ಮೇಲೆ ಕೌಶಿಕನನ್ನ ಮದುವೆಯಾಗಲು ಒಪ್ಪಿಕೊಳ್ತಾರೆ. ಆದರೆ ಕೌಶಿಕನು ಆ ಷರತ್ತುಗಳನ್ನ ಉಲ್ಲಂಘಿಸಿದಾಗ ಅಕ್ಕಮಹಾದೇವಿಯವರು ತಕ್ಷಣವೇ ಲೌಕಿಕ ಸಂಸಾರವನ್ನ ತ್ಯಜಿಸಿ ರಾಜನ ಅರಮನೆಯಿಂದ ಹೊರಬರ್ತಾರೆ. ಈ ಸಂದರ್ಭದಲ್ಲಿ ರಾಜನು ಆಕೆಗೆ ಕೊಟ್ಟಿದ್ದ ವಸ್ತ್ರಾಭರಣಗಳನ್ನು ಸಹ ಅಲ್ಲೇ ಬಿಟ್ಟು ದಿಟ್ಟತನದಿಂದ ನಿಂತು ತಮ್ಮ ಲೌಕಿಕ ಪತಿಯ ಸಂಬಂಧವನ್ನ ಕಳೆದುಕೊಳ್ತಾರೆ. ಇದೇ ಕಾರಣಕ್ಕಾಗಿ ಅವರು ಕೇಶಾಂಬರಿಯಾಗಿ ಮಾರ್ಪಡ್ತಾರೆ. ಅಕ್ಕಮಹಾದೇವಿಯವರ ದೃಷ್ಟಿಯಲ್ಲಿ ಈ ಜಗತ್ತಿನ ಯಾವುದೇ ಪುರುಷನು ಕೂಡ ಅವರಿಗೆ ಗಂಡನಾಗಲು ಸಾಧ್ಯವಿಲ್ಲ. ಅವರ ನಿಜವಾದ ಪತಿ ಚನ್ನಮಲ್ಲಿಕಾರ್ಜುನ ಮಾತ್ರ. ಈ ಸಂಬಂಧವು ಕೇವಲ ಒಂದು ಧಾರ್ಮಿಕ ನಂಬಿಕೆಯಾಗಿರದೆ ಅದು ಅವರ ಆಳವಾದ ವೈಯಕ್ತಿಕ ಅನುಭವವಾಗಿತ್ತು. ಅವರ ವಚನಗಳಲ್ಲಿ ಈ ಪ್ರೇಮದ ತೀವ್ರತೆ ಮತ್ತು ಅನನ್ಯತೆ ಸ್ಪಷ್ಟವಾಗಿ ಕಾಣುತ್ತೆ. ಅವರ ಪ್ರೇಮವು ಕೌಶಿಕನಂತ ಸಾವ ಕೇಡವ ಗಂಡನ ಮೇಲಿರದೆ ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಚೆಲುವನ ಮೇಲಿತ್ತು. ಇದು ದೈಹಿಕ ಆಕರ್ಷಣೆಯಲ್ಲ, ಬದಲಿಗೆ ಆತ್ಮದ ಆಕರ್ಷಣೆ. ಒಳಗಿನ ಗಂಡನವ್ವ ಹೊರಗಿನ ಮಿಂಡನವ್ವ ಎಂಬ ವಚನದ ಮೂಲಕ ಅಕ್ಕಮಹಾದೇವಿಯವರು ಲೌಕಿಕ ಸಂಬಂಧಗಳನ್ನು ನಿರಾಕರಿಸಿ ತಮ್ಮ ಆತ್ಮದ ಆಳದಲ್ಲಿ ನೆಲೆಸಿರುವ ಪರಮಾತ್ಮನೊಂದಿಗೆ ಇರುವ ಪವಿತ್ರ ಸಂಬಂಧವನ್ನ ಒತ್ತಿ ಹೇಳ್ತಾರೆ. ಕೌಶಿಕನನ್ನು ತೊರೆದ ನಂತರ ಅಕ್ಕಮಹಾದೇವಿಯವರು ಚೆನ್ನಮಲ್ಲಿಕಾರ್ಜುನನನ್ನು ಅರಸುತ್ತಾ ಪ್ರಯಾಣ ಬೆಳೆಸ್ತಾರೆ. ಕಾಡು, ಬೆಟ್ಟ, ಗುಹೆಗಳಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ತರುಲತೆಗಳಲ್ಲಿ ಚೆನ್ನಮಲ್ಲಿಕಾರ್ಜುನನನ್ನ ಕಾಣ್ತಾ ಆತನನ್ನ ಕುರಿತು ವಚನಗಳನ್ನ ರಚಿಸ್ತಾರೆ. ಇದು ಕೇವಲ ಪ್ರಕೃತಿ ಪ್ರೇಮವಾಗಿರದೆ ಪ್ರಕೃತಿಯ ಮೂಲಕ ದೈವಿಕ ಪ್ರೇಮವನ್ನ ಅಭಿವ್ಯಕ್ತಿಸುವ ಮಾರ್ಗವಾಗಿತ್ತು. ಲೌಕಿಕ ಜೀವನವನ್ನು ತೊರೆದು ಅಕ್ಕಮಹಾದೇವಿಯವರು ಅನುಭವ ಮಂಟಪದಲ್ಲಿ ಶರಣರನ್ನ ಸೇರಿಕೊಳ್ತಾರೆ. ಅಲ್ಲಮ ಪ್ರಭು, ಬಸವಣ್ಣ, ಚೆನ್ನಬಸವಣ್ಣ, ಸಿದ್ದರಾಮರಂತಹ ಮಹಾನ್ ಶರಣರೊಂದಿಗೆ ಆಧ್ಯಾತ್ಮಿಕ ಚರ್ಚೆಗಳಲ್ಲಿ ಭಾಗವಹಿಸಿ ತನ್ನ ಜ್ಞಾನ ಮತ್ತು ವೈರಾಗ್ಯವನ್ನ ಪ್ರದರ್ಶಿಸ್ತಾರೆ. ಈ ಸಂದರ್ಭದಲ್ಲಿಯೇ ಇತರ ಶರಣರು ಅವರ ಉನ್ನತ ಜ್ಞಾನ ಮತ್ತು ವೈರಾಗ್ಯವನ್ನ ಕಂಡು ಗೌರವಪೂರ್ವಕವಾಗಿ ಅಕ್ಕ ಎಂದು ಕರೀತಾರೆ. ಹೀಗಾಗಿ ಅವರು akkamahadevi ಎಂದು ಖ್ಯಾತಿ ಪಡೆದರು. ಅನುಭವ ಮಂಟಪ ಮತ್ತು ಅಕ್ಕಮಹಾದೇವಿಯವರ ಸಂಬಂಧವು ಕನ್ನಡ ಸಾಹಿತ್ಯ ಮತ್ತು ಹನ್ನೆರಡನೇ ಶತಮಾನದ ಶರಣ ಚಳುವಳಿಯಲ್ಲಿ ಒಂದು ಅತ್ಯಂತ ಮಹತ್ವದ ಅಧ್ಯಾಯವಾಗಿದೆ. ಅನುಭವ ಮಂಟಪವು ಅಕ್ಕಮಹಾದೇವಿಯವರ ಜೀವನದ ಒಂದು ಪ್ರಮುಖ ಘಟ್ಟ. ಇದು ಆಕೆಯ ಆಧ್ಯಾತ್ಮಿಕ ಸಾಧನೆ ಸಾಧನೆಗೆ ಒಂದು ಪರೀಕ್ಷಾ ವೇದಿಕೆ ಮತ್ತು ಮನ್ನಣೆಯ ವೇದಿಕೆಯಾಗಿತ್ತು. ಲೌಕಿಕ ಜೀವನ ಮತ್ತು ರಾಜ ಕೌಶಿಕನನ್ನು ತೊರೆದ ನಂತರ ಅಕ್ಕಮಹಾದೇವಿಯವರು ತಮ್ಮ ಜೀವನದ ಉದ್ದೇಶಗಳನ್ನು ಕಂಡುಕೊಳ್ಳಲು ಮತ್ತು ಶಿವನ ಕುರಿತು ತಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳಲು ಶರಣರನ್ನ ಸೇರಲು ಬಯಸ್ತಾರೆ. ಅವರು ಕಲ್ಯಾಣಕ್ಕೆ, ಅಂದರೆ ಈಗಿನ ಬಸವ ಕಲ್ಯಾಣಕ್ಕೆ ಪ್ರಯಾಣಿಸಿ ಅಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಸ್ಥಾಪನೆಯಾದ ಅನುಭವ ಮಂಟಪವನ್ನ ಸೇರಿಕೊಳ್ತಾರೆ. ಇದು ಎಲ್ಲ ಶರಣರು ಸೇರಿ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಮಾಜಿಕ ವಿಷಯಗಳ ಬಗ್ಗೆ ಚರ್ಚಿಸ್ತಾ ಇದ್ದಂತಹ ಒಂದು ಸಾರ್ವಜನಿಕ ವೇದಿಕೆಯಾಗಿತ್ತು. ಅನುಭವ ಮಂಟಪವನ್ನ ಪ್ರವೇಶಿಸುವುದು ಅಕ್ಕಮಹಾದೇವಿಯವರಿಗೆ ಸುಲಭವಾಗಿರಲಿಲ್ಲ. ಅಲ್ಲಿನ ಪ್ರಮುಖ ಶರಣರಾದ ಅಲ್ಲಮಪ್ರಭು ಅವರು ಆಕೆಯ ವಸ್ತ್ರತ್ಯಾಗದ ನಿರ್ಧಾರ ಮತ್ತು ಆಧ್ಯಾತ್ಮಿಕ ಬದ್ಧತೆಯನ್ನ ಪ್ರಶ್ನಿಸ್ತಾರೆ. ಅಲ್ಲಮಪ್ರಭು ಸೀರೆಯ ಹಂಗು ಬಿಟ್ಟು ಕೂದಲು ಹಂಗ್ಯಾಕೆ ಎಂದು ಕೇಳುವ ಮೂಲಕ ಆಕೆಯ ವೈರಾಗ್ಯವು ಸಂಪೂರ್ಣವಾಗಿದೆಯೇ ಎಂದು ಪ್ರಶ್ನಿಸಲು ಪ್ರಯತ್ನಿಸ್ತಾರೆ. ಇದಕ್ಕೆ ಅಕ್ಕಮಹಾದೇವಿಯವರು ಅತ್ಯಂತ ತತ್ವಪೂರ್ಣ ಮತ್ತು ನಿರ್ಭೀತ ಉತ್ತರವನ್ನ ನೀಡ್ತಾರೆ. ಸಮಾಜದ ಬಂಧಗಳನ್ನು, ಲಜ್ಜೆಯನ್ನು ಮತ್ತು ದೈಹಿಕ ಆಕರ್ಷಣೆಯನ್ನು ತೊರೆದು ಬಂದಿದ್ದರೂ ಸಹ ತಮ್ಮ ದೇಹದ ಭಾಗವಾದ ಕೂದಲನ್ನು ತ್ಯಜಿಸಿದ್ರೆ ಸಮಾಜಕ್ಕೆ ಪ್ರಚೋದನೆ ನೀಡಿದಂತಾಗುತ್ತದೆ. ತಾನು ತೊಟ್ಟಿರುವ ಕೂದಲು ಕೂಡ ಶಿವನ ಸೃಷ್ಟಿಯೇ ಆಗಿದ್ದು ಅದು ದೇವರ ಆಜ್ಞೆಯಂತೆ ಇರುವ ಒಂದು ಭಾಗ ಎಂದು ವಿವರಿಸ್ತಾರೆ. ಈ ಉತ್ತರಗಳು ಅಲ್ಲಮಪ್ರಭು ಮತ್ತು ಇತರ ಶರಣರನ್ನ ಬೆರಗುಗೊಳಿಸ್ತವೆ.
ಗೊಳಿಸುತ್ತವೆ. ಅಕ್ಕಮಹಾದೇವಿಯವರ ಆಳವಾದ ಜ್ಞಾನ, ಅಚಲ ಭಕ್ತಿ ಮತ್ತು ದೃಢ ವೈರಾಗ್ಯದಿಂದ ಪ್ರಭಾವಿತರಾದ ಶರಣರು ಆಕೆಯನ್ನ ಗೌರವಪೂರ್ವಕವಾಗಿ ತಮ್ಮ ಹಿರಿಯ ಸಹೋದರಿಯಂತೆ ಅಕ್ಕ ಎಂದು ಕರೀತಾರೆ. ಹೀಗಾಗಿ ಮಹಾದೇವಿ ಎಂಬ ಹೆಸರು akkamahadevi ಎಂದು ಖ್ಯಾತಿ ಪಡೆಯುತ್ತೆ. ಅಕ್ಕಮಹಾದೇವಿಯವರು ಅನುಭವ ಮಂಟಪದಲ್ಲಿ ಸ್ತ್ರೀಯರಿಗೂ ಆಧ್ಯಾತ್ಮಿಕ ಸ್ವತಂತ್ರವಿದೆ ಎಂದು ತೋರಿಸಿಕೊಡುವ ಒಂದು ಪ್ರಮುಖ ಮಾದರಿಯಾದರು. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಅನುಭವ ಮಂಟಪವು ಅಕ್ಕಮಹಾದೇವಿಯವರ ಆಧ್ಯಾತ್ಮಿಕ ಪಯಣದ ಒಂದು ಮುಖ್ಯವಾದ ತಾಣ. ಅದು ಆಕೆಯ ಶಕ್ತಿಯನ್ನು, ನಂಬಿಕೆಯನ್ನು ಮತ್ತು ಜ್ಞಾನವನ್ನು ಹೊರಜಗತ್ತಿಗೆ ತೋರಿಸುವ ಒಂದು ವೇದಿಕೆಯಾಗಿತ್ತು. ಅಕ್ಕಮಹಾದೇವಿಯವರ ಜೀವನದ ಪರಮ ಗುರಿ ಚೆನ್ನಮಲ್ಲಿಕಾರ್ಜುನನಲ್ಲಿ ಲೀನವಾಗುವುದು. ಅನುಭವ ಮಂಟಪದಲ್ಲಿ ಶರಣರೊಂದಿಗೆ ಸೇರಿ ಆಧ್ಯಾತ್ಮಿಕ ಜ್ಞಾನ ಪಡೆದ ನಂತರ ಅವರಿಗೆ ತಾವು ಕೇವಲ ಚರ್ಚೆಗಳಲ್ಲಿ ಭಾಗವಹಿಸುವುದಕ್ಕಿಂತಲೂ ತಮ್ಮ ಆರಾಧ್ಯ ದೈವವಾದ ಶಿವನನ್ನ ಸಾಕ್ಷಾತ್ಕಾರಗೊಳಿಸುವುದು ಹೆಚ್ಚು ಮುಖ್ಯ ಎಂದು ಅನಿಸುತ್ತೆ. ಅನುಭವ ಮಂಟಪವು ಶರಣರಿಗೆ ಒಂದು ದೊಡ್ಡ ಕುಟುಂಬದಂತಿದ್ದರೂ ಆಕೆಯ ಆತ್ಮವು ಶಿವನೊಂದಿಗೆ ಸಂಪೂರ್ಣವಾಗಿ ಒಂದಾಗುವ ತೀವ್ರ ಹಂಬಲವನ್ನು ಹೊಂದಿತ್ತು. ಆದುದರಿಂದ ಲೌಕಿಕ ಜಗತ್ತನ್ನು ಮಾತ್ರವಲ್ಲದೆ ಶರಣರ ಸಂಘವನ್ನು ಮೀರಿ ತಮ್ಮ ಅಂತರಂಗದ ಪತಿಯಾದ ಚನ್ನಮಲ್ಲಿಕಾರ್ಜುನನನ್ನು ಅರಸಿ ಹೋಗಲು ನಿರ್ಧರಿಸುತ್ತಾರೆ. ಅನುಭವ ಮಂಟಪದಲ್ಲಿನ ಚರ್ಚೆಗಳ ಕೊನೆಯಲ್ಲಿ ಅಕ್ಕಮಹಾದೇವಿಯವರ ಆಧ್ಯಾತ್ಮಿಕ ಸಾಧನೆ ಮತ್ತು ನಿರ್ಧಾರಗಳನ್ನು ಶರಣರೆಲ್ಲರೂ ಗೌರವಿಸ್ತಾರೆ. ಆಗ ಅಲ್ಲಮಪ್ರಭುವವರು ಅಕ್ಕಮಹಾದೇವಿಯವರನ್ನು, ನಿನ್ನ ಭಕ್ತಿ ಮತ್ತು ಜ್ಞಾನ ಅಂತಿಮ ಹಂತಕ್ಕೆ ತಲುಪಿದೆ, ಇನ್ನು ನೀನು ನಿನ್ನ ದೈವವಾದ ಚನ್ನಮಲ್ಲಿಕಾರ್ಜುನನಲ್ಲಿ ಐಕ್ಯವಾಗಲು ಶ್ರೀಶೈಲದ ಕದಳಿ ವನಕ್ಕೆ ಹೋಗಬೇಕು ಎಂದು ಮಾರ್ಗದರ್ಶನ ನೀಡ್ತಾರೆ. ಅಕ್ಕಮಹಾದೇವಿಯವರು ಈ ಸಲಹೆಯನ್ನು ತಮ್ಮ ಆಧ್ಯಾತ್ಮಿಕ ಪ್ರಯಾಣದ ಮುಂದಿನ ಹಂತವೆಂದು ಸ್ವೀಕರಿಸ್ತಾರೆ. ಅಕ್ಕಮಹಾದೇವಿಯವರು ಅನುಭವ ಮಂಟಪದಲ್ಲಿದ್ದಾಗ ರಚಿಸಿದ ಕೆಲವು ವಚನಗಳು ಈ ನಿರ್ಧಾರದ ಸುಳಿವನ್ನ ಕೊಡುತ್ತವೆ. ಅವರು ತಮ್ಮ ಭಕ್ತಿ ಸಮೂಹವನ್ನು ಮತ್ತು ಕಲ್ಯಾಣವನ್ನ ತೊರೆಯಲು ದುಃಖಿತರಾಗಿದ್ದರು. ಚೆನ್ನ ಮಲ್ಲಿಕಾರ್ಜುನನನ್ನ ಕೂಡಲೇ ಸೇರುವ ಹಂಬಲವು ಅದಕ್ಕಿಂತಲೂ ಬಲವಾಗಿತ್ತು. ಅವರ ವಚನಗಳಲ್ಲಿ ಶರಣರೊಂದಿಗಿನ ಸಾಹಸದಿಂದ ತಮಗೆ ಸಿಕ್ಕಿದ್ದ ಸಂತೋಷಕ್ಕೆ ಕೃತಜ್ಞತೆಯನ್ನ ಸಲ್ಲಿಸ್ತಾ, ಆದರೆ ತಮ್ಮ ನಿಜವಾದ ಗುರಿ ಶಿವನೊಂದಿಗೆ ಒಂದಾಗುವುದೇ ಎಂದು ಸ್ಪಷ್ಟಪಡಿಸ್ತಾರೆ. ರಾಜ ಕೌಶಿಕನನ್ನ ತೊರೆದು ನಂತರ ಅನುಭವ ಮಂಟಪವನ್ನು ತೊರೆದ ನಂತರ ಅಕ್ಕಮಹಾದೇವಿಯವರು ಚೆನ್ನ ಮಲ್ಲಿಕಾರ್ಜುನನನ್ನ ಅರಿಸುತ್ತಾ ಪ್ರಯಾಣ ಮಾಡ್ತಾರೆ. ಆ ಕಾಲದಲ್ಲಿ ಒಬ್ಬ ಮಹಿಳೆ ಏಕಾಂಗಿಯಾಗಿ ನಿರ್ವಸ್ತ್ರಳಾಗಿ ದೂರದ ಸ್ಥಳಗಳಿಗೆ ಪ್ರಯಾಣ ಮಾಡುವುದು ಅತ್ಯಂತ ಅಪಾಯಕಾರಿ ಮತ್ತು ಸವಾಲಿನ ಕೆಲಸವಾಗಿತ್ತು. ಹಸಿವು, ಬಾಯಾರಿಕೆ, ಕಾಡು ಮತ್ತು ಜನರಿಂದ ಎದುರಾದ ತೊಂದರೆಗಳನ್ನು ಅವರು ಎದುರಿಸಬೇಕಾಯಿತು. ತಮ್ಮ ಕೊನೆಯ ದಿನಗಳಲ್ಲಿ ಅಕ್ಕಮಹಾದೇವಿಯವರು ಶ್ರೀಶೈಲಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿನ ಕದಳಿ ವನದಲ್ಲಿ ಲಿಂಗೈಕ್ಯರಾದರು. ಇದು ಅವರ ಆಧ್ಯಾತ್ಮಿಕ ಪ್ರಯಾಣದ ಅಂತಿಮ ಹಂತವಾಗಿದೆ. ಒಟ್ಟಾರೆಯಾಗಿ ಅಕ್ಕಮಹಾದೇವಿಯವರು ಕೇವಲ ಒಬ್ಬ ವಚನಗಾರ್ತಿಯಾಗಿರದೆ ವೈರಾಗ್ಯ, ಭಕ್ತಿ ಮತ್ತು ಸ್ತ್ರೀ ಸ್ವತಂತ್ರದ ಪ್ರತೀಕವಾಗಿ ಇಂದಿಗೂ ಸಮಾಜಕ್ಕೆ ದಾರಿದೀಪವಾಗಿದ್ದಾರೆ. ಅವರ ಜೀವನ ಮತ್ತು ಸಂದೇಶಗಳು ಕಾಲಾತೀತವಾಗಿದ್ದು ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಅನನ್ಯ ಕೊಡುಗೆಯಾಗಿದೆ. ಈ ವಿಡಿಯೋವನ್ನು ಮಾಡೋದಕ್ಕೆ ಮುಖ್ಯ ಕಾರಣ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುದ್ದಿಗಳನ್ನು ನೋಡ್ತಾನೆ ಇರ್ತೀವಿ. ಪ್ರೀತಿ ಪ್ರೇಮದ ಬಗ್ಗೆ, ಗಂಡ ಹೆಂಡತಿಯ ಸಂಬಂಧದ ಬಗ್ಗೆ ಚಿತ್ರ ವಿಚಿತ್ರವಾದ ಸುದ್ದಿಗಳನ್ನು ನಾವು ಇಂದಿನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನಮ್ಮ ಹಿಂದಿನ ಕಾಲದಲ್ಲಿ ಪ್ರೀತಿ ಪ್ರೇಮಕ್ಕೆ ಯಾವ ರೀತಿಯ ಬೆಲೆ ಇತ್ತು ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತಾಗಬೇಕು ಅಂತ ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.